ಕರೆದು ಕೂರಿಸಿ ಎಷ್ಟು ಚೆನ್ನಾಗಿ ಮಾತಾಡಿದಾಳೆ ಅಂದಮೇಲೆ ಅರ್ಧ ಕೆಲಸ ಆದಂಗೆ. ಅದೆಲ್ಲ ಎಲ್ಲಿದೆ? ಜೀವನದಲ್ಲಿ ಮೊದಲನೇ ಸಲ.
ಜವಾಬ್ದಾರಿ ತಗೋತೀವಿ. ಮುಂದುವರೆದಂಥ ಕಾರ್ಯ ಈಗ ಸದ್ಯಕ್ಕೆ ಆಸ್ಪತ್ರೆ ಇದ್ದಾರೆ. ಅದನ್ನೆಲ್ಲ ನಮ್ಮ ಅಧಿಕಾರಿಗಳು ಸಹ.
ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ಉಪಸ್ಥಿತರಿದ್ದರು. ಭಟ್ಕಳ ತಾಲೂಕಿನ ಪ್ರಸಿದ್ಧ ಜಾತ್ರೆಯಲ್ಲಿ ಒಂದಾದ ಮಾರಿ ಜಾತ್ರೆ ಪ್ರಯುಕ್ತ ಬುಧವಾರ ಬೆಳಗ್ಗೆ ದೇವಿಯ ಮರದ ಮೂರ್ತಿಯನ್ನ ವಿಶ್ವಕರ್ಮ ಮನೆಯವರಿಂದ ಮೆರವಣಿಗೆಯ ಮೂಲಕ ತಂದು ಗುಡಿಯಲ್ಲಿ ಪ್ರತಿಷ್ಠಾಪನೆ ಮಾಡುವುದರ ಮುಖಾಂತರ ಜಾತ್ರೆಗೆ ಚಾಲನೆ ನೀಡಲಾಯಿತು. ಪ್ರಥಮ ಪೂಜೆಯನ್ನ ದೇವಸ್ಥಾನದ ಆಡಳಿತ ಮಂಡಳಿಯಿಂದ ನೆರವೇರಿಸಿದ್ದು, ನಂತರ ಇತರೆ ಭಕ್ತರಿಗೆ ಪೂಜೆ ಪುರಸ್ಕಾರಕ್ಕೆ ಹಾಗೂ ದರ್ಶನಕ್ಕೆ ಅವಕಾಶ ಕಲ್ಪಿಸಿಕೊಡಲಾಯಿತು. ಅತಿಯಾದ ಮಳೆಯ ನಡುವೆಯೂ ಮಾರಿಗುಡಿಗೆ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಸರತಿ ಸಾಲಿನಲ್ಲಿ ಬಂದು ದೇವಿಗೆ ಹೂವಿನ ಪೂಜೆ, ಹಣ್ಣುಕಾಯಿ ಸೇವೆ, ಹೂವಿನ ಟೋಪಿ, ಕಣ್ಣು ಸೇವೆ, ಬಣ್ಣ ಸೇವೆ ನೀಡುವುದರ ಮೂಲಕ ದೇವಿಗೆ ಹರಕೆ ತೀರಿಸಿದರು. ಪ್ರತಿ ವರ್ಷದಂತೆ ಅನಾದಿ ಕಾಲದಿಂದಲೂ ಬುಧವಾರದಂದು ದೂರದ ಗ್ರಾಮಾಂತರ ಪ್ರದೇಶದವರು, ಗುರುವಾರದಂದು ಸ್ಥಳೀಯ ಭಕ್ತರು ಮಾರಿಹಬ್ಬ ಆಚರಿಸುವುದು ಪದ್ಧತಿ. ಗುರುವಾರ ಸಂಜೆ 4:30 ಗಂಟೆಗೆ ಮಾರಿದೇವಿಯ ಮೂರ್ತಿಯನ್ನ ಸಹಸ್ರಾರು ಭಕ್ತರು ಮೆರವಣಿಗೆಯ ಮೂಲಕ ಹೊತ್ತುಕೊಂಡು 5 ಕಿಲೋಮೀಟರ್ ದೂರದ ಜಾಲಿಕೋಡಿಯ ಸಮುದ್ರದಲ್ಲಿ ವಿಸರ್ಜಿಸುವುದರ ಮೂಲಕ ಮಾರಿ ಜಾತ್ರೆ ಸಂಪನ್ನಗೊಂಡಿತು. ಮಾರಿ ಹಬ್ಬದ ಪ್ರಯುಕ್ತ ಶಾಂತಿ ಹಾಗೂ ಸುವ್ಯವಸ್ಥೆ ಕಾಪಾಡಲು ಭಟ್ಕಳ ಹಾಗೂ ಗ್ರಾಮೀಣ ಠಾಣಾ ಪೊಲೀಸ್ ಬಿಗಿ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು. ವರದಿ LOKESH NAIK, VVC news, Bhatkal. KR Pete taluk ಶಿಕ್ಷಣ ಇಲಾಖಾ ನೌಕರರ ಪತಿ.